ಶ್ರೀ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ಆಡಳಿತ ಮಂಡಳಿ ಜಿ ಬಿ ಸರಗೂರು ಅಂದರೆ ನಮ್ಮ ಜಿ ಬಿ ಸರಗೂರು ಗೇಟ್ ಮುದ್ದೇನುಡಿ. ಇದು ಬೋಗಾದಿ ರಸ್ತೆ, ಗದ್ಗೆ ಮೇನ್ ರೋಡು, ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು, ಹಂಪಾಪುರ ಹೋಬಳಿ. ನಮ್ಮ ಗ್ರಾಮದಲ್ಲಿರುವ ಶ್ರೀ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೇವಸ್ಥಾನದಲ್ಲಿ ತಾಯ್ತಿ ಕೊಡೋದಾಗ್ಬೋದು ಅಥವಾ ಅಂತರ ಕೊಡೋದಾಗ್ಬೋದು ಅಥವಾ ತಡೆ ಒಡೆಯೋದಾಗ್ಬೋದು, ಕೋರ್ಟ್ ಕೇಸ್ಗಳಾಗ್ಬೋದು, ಕೆಲಸ ಕಾರ್ಯಗಳಾಗ್ಬೋದು, ಮಕ್ಕಳಿಲ್ಲದವ್ರೆ ಮಕ್ಕಳಾಗ್ಬೋದು, ಕೆಲವೊಂದು ಕಾರ್ಯಕ್ರಮಗಳಾಗ್ಬೋದು, ಆರೋಗ್ಯದ ಸಮಸ್ಯೆ, ಇತರ ರಾಜ್ಯಗಳಿಂದ ಇತ್ತ ಬರ್ತಾರೆ. ಎಲ್ಲ ಕೆಲಸ ಕಾರ್ಯಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಶನೇಶ್ವರ ಸ್ವಾಮಿ ಶನಿವಾರ ಅಥವಾ ಬುಧವಾರ ಎರಡು ದಿನ ನಮ್ಮ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೀತದೆ. ಊಟಿ, ಆಂಧ್ರ, ಮಧ್ಯಪ್ರದೇಶ, ಕೆಲವು ರಾಜ್ಯಗಳಿಂದಲೂ ಬರ್ತಾರೆ. ಕೆಲವೊಂದು ಜಿಲ್ಲೆಗಳು, ಕೆಲವೊಂದು ರಾಜ್ಯಗಳು ಎಲ್ಲ ಕಡೆ ಇಲ್ಲಿ ದೇವಸ್ಥಾನ ಹತ್ರ ಬರ್ತಾರೆ. ಕೆಲವೊಂದು ಮಕ್ಕಳಿಲ್ಲದವ್ರ ಮಕ್ಕಳಾಗಿದೆ, ಕೋರ್ಟ್ ಕೆಲಸ ಕಾರ್ಯಗಳಿದೆ, ಕೋರ್ಟ್ ಕೆಲಸಗಳಾಗಿದೆ, ಆರೋಗ್ಯ ಸಮಸ್ಯೆ ಇದ್ದವ್ರ ಬಗ್ಗೆ ಇರುತ್ತೆ, ಕೆಲವೊಂದು ಅವರವರ ದುಡ್ಡು ಕಾಸಿನವರ ಸಮಸ್ಯೆಗಳು ನೂರೆಂಟು ಯಾವುದೇ ಸಮಸ್ಯೆ ಇದ್ರೂ ನಮ್ಮ ದೇವಾಲಯಕ್ಕೆ ಬಂದು ನಮ್ಮ ದೇವಸ್ಥಾನಕ್ಕೆ ಬಂದವ್ರಿಗೆ ಎಲ್ಲರೂ ಕೆಲಸ ಕಾರ್ಯಗಳಾಗಿದೆ, ಅವರ ಕಾರ್ಯಗಳಾಗಿದೆ. ಅವರೇ ನಿಂತು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ, ಶಿವರಾತ್ರಿ ಮಾಸದಲ್ಲಿ ಮತ್ತು ಕಾರ್ತಿಕ ಮಾಸ ಮೂರು ಮಾಸದಲ್ಲಿ ಅನ್ನದಾನ ಮಾಡ್ತಾರೆ. ಇಲ್ಲೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಲ್ಲ ಓಡಾಡ್ತಾರೆ. ಒಂದು ತಡೆ ಹೊಡೆದು ಒಂದು ತಾತಿಯ ಕೂಡ ಅಂಥವ್ರಿಗೆಲ್ಲ ಆ ಸಮಸ್ಯೆಗಳೆಲ್ಲ ಬಗೆಹರಿತವೆ ಸರ್. ಅಲ್ಲಿ ಶನಿವಾರ ಬುಧವಾರ ಎರಡು ದಿನ, ವಾರದಲ್ಲಿ ಎರಡು ದಿನ ದೇವಸ್ಥಾನದ ಪೂಜಾ ಕಾರ್ಯಕ್ರಮ ಬಂದಿರ್ತೀವಿ ಸರ್.
ಏನೇನು ವಿಶೇಷತೆ ಇರುತ್ತೆ ಸರ್?
ಸರ್ ಅವತ್ತು ಜನ ಸ ಜನಸಂಖ್ಯೆ ಎಲ್ಲ ಬಂದಿರ್ತಾರೆ. ಇಲ್ಲ ಅವತ್ತು ಅನ್ನದಾನ ಇರ್ತದೆ, ಊಟ ತಿಂಡಿ ಇರ್ತದೆ, ಮತ್ತು ಇಲ್ಲಿ ಕಾರ್ಯಕ್ರಮಗಳಿರ್ತವೆ, ದೇವಸ್ಥಾನದ ಕಾರ್ಯಕ್ರಮಗಳಿರ್ತವೆ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಖ್ಯೆ ಎಲ್ಲ ಬರ್ತಾರೆ ಸರ್. ಅವತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಏಳುವರೆ ಗಂಟೆ ಇರ್ತದೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ? ನಿಮ್ಮ ಹೆಸರು?
ನಮ್ಮ ಹೆಸರು ಸ್ವಾಮಿ ಗುಡ್ಡಪ್ಪನವರು, ಜಿ ಬಿ ಸರಗೂರು ಗೇಟ್.